ಪರವ, ನಾಳೆ ಮುಂಜಾನೆ ಲಗುನ ಎದ್ದು ರೆಡಿ ಆಗ್ರಿ. ಹಾಂ, ಲಗುನ ಹೋಗ್ಬಿಟ್ಟು ಬರ್ತೀನಂತ.
ಹ್ಮ್, ಕಾಕಾರಿ, ನಾಳೆ ಮುಂಜಾನೆ ಹೊತ್ತು ನೀಲೊಂದು ಲಗ್ನ ಐತಿ, ನಮ್ಗೆ ಗೆಳತಿ ಲಗ್ನ ಬಿಡುವಂಗಿಲ್ರಿ. ನಾವ್ರೇನ ಎದೆ ಮ್ಯಾಗ ಫಿಕ್ಸ್ ಮಾಡ್ಯಾರಂತ, ಅದಕ್ಕೆ ಆಕಿಲ್ಲದ ಮ್ಯಾಗಿಂದ ಮಧ್ಯಾಹ್ನ ಮ್ಯಾಗ ಹೋಗುನ್ರಿ.
ಹ್ಞೂ, ಆತು ತಗೋರ್ವ.
ಏನ್ ಮಾಡಕತ್ತೀರಿ? ಕೆಲಸ ಎಲ್ಲ ಆತನ? ಹೆಣ್ಮಕ್ಳ ಕೆಲಸ ಎಂದ ಮುಗಿತಾವ? ಬಾರ ತಂಗಿ, ಯಾಕ ದೂರ ಬಂದಿಲ್ಲ ಸಕ್ಕು ಬಾಯಿ, ಬಾ ಕುಂದ್ರ ಬಾ. ಏನಿಲ್ರಿ, ಆ, ನಾಳೆ ಮತ್ತು ನಮ್ಮ ನೀಲೊಂದು ಲಗ್ನ ಮಾಡ್ಬಿಡೋಣಂತೆ ಅನ್ಕೊಂಡಿವಿ. ಸುಮ್ಮನೆ ಸಂಕ್ಷಿಪ್ತ ಮುಗಿಸ್ಬಿಡೋಣ ಅಂತ. ಹಿಂದೆಗಡೆ ಬೇಕಂದ್ರೆ ಇಡೀ ಊರಿಗೆ ಊಟ ಹಾಕ್ಸಿದ್ರಾತು. ಮತ್ತು ಅವ್ರ ಅಕ್ಕನ ಗಂಡನು ಮಂದಿ ಮುಂದೆ ಏನೋ ಭಾಳ ಹಾರ್ಯಾಡಕತ್ತಾನಂತ. ಅದಕ್ಕೆ ಸುಮ್ ಸಂಕ್ಷಿಪ್ತ ನಾವ ನಾವ ಮನೆಯನವ್ರ ಲಗ್ನ ಮಾಡ್ಬಿಡೋಣಂತ. ಹ್ಞೂ, ಕೇಳಿರಿಲ್ಲಿ ಅವ ದಿವಸ ಪವಸ? ಹ್ಞೂ ರೀ, ದಿವಸ ಎಲ್ಲ ಕೇಳೈತಿ. ಮತ್ತು ಎಲ್ಲ ಲಗ್ನದ್ದು ಸಂತಿ ಮಾಡಿದ್ದು ಹಂಗೆ ಐತಲ್ರಿ. ಹಾಂ, ಮತ್ತು ಬಟ್ಟಿ ಪಟ್ಟಿ ಎಲ್ಲ ಅದಾವು, ಏನಿಲ್ಲ. ಆ, ಬ- ನಾಳೆ ದಿವ್ಸ ಚಲೋ ಐತಂತ, ಅದಕ್ಕೆ ಒಂದು ಎಂಟೂವರೆ ಒಂಬತ್ತರ ಸುಮಾರು ಮತ್ತು ಒಳ್ಳೆ ಮುಹೂರ್ತ ಐತಂತ. ಹ್ಮ್, ಸಂಕ್ಷಿಪ್ತ ಆಗಿ ಲಗ್ನ ಮುಗ್ಸೋಣ ಅಂತ. ಅದಕ್ಕೆ ನೀವು ಆ, ಬಂದು ಎಲ್ಲ ಕಾರ್ಯಕಟ್ನ ಮಾಡಿಕೊಡ್ಬೇಕು. ನಾವು ಅದು ಗೊತ್ತಾಗಂಗಿಲ್ಲ, ನಾವು ಓಡಾಡುವಂಗಿಲ್ಲ. ಅದಕ್ಕೆ ನೀವು ಮನೆಯನ್ನವ್ರು ನಮಗೆ ನೀವು ಮುಂದೆ ನಿಂತು ಎಲ್ಲ ಮಾಡ್ಕೊಡ್ಬೇಕು ನೋಡು. ಅದನ್ನ ಹೇಳ್ದನ, ಬರ್ರಿ ಅಂತ ಕರೀರಿ ಸಾಕು. ಹಾಂ, ನಮ್ಮ ಮನೆ ಮಗಳು ಮದುವೆ ಅಂತ ನಿಂತು ಮಾಡಿ ಬರ್ತೀವಿ. ಹೋಗ ತಂಗಿ, ಯಾಕೆ ತಲೆ ಕೆಡಿಸ್ಕೊಂತಿ? ತಲೆ ಕೆಡಿಸ್ಕೊಬೇಡ ತೋರಿ ಯಾಕಾರ. ಹಾಂ, ನಾವು ನಸಿನ್ಯಾಗ ಮನೆ ಮಂದಿನ ಬಂದು ನಿಂತು ಓಡಾಡಿ ಲಗ್ನ ಮಾಡ್ತೀವಿ ಆತಾರಿ. ಅದಕ್ಕೆ ಮತ್ತೆ ರಾತ್ರಿ ಹೊತ್ನ್ಯಾಗ ಒಂದಿಟ್ಟು ಅಡಿಗೆ ಪಡಿಗೆ ಮಾಡೋಣಂತ. ಇವು ಚಪಾತಿ ಪಪಾತಿ ಕಡಿಕ ನಮ್ಮ ಯಾರ ಕುಟುಂಬಕ್ಕರ ಬ್ಯಾಡ. ಹ್ಞೂ, ಅದಕ್ಕೆ ಒಂದಿಟ್ಟು ಆ, ರಾತ್ರಿ ಬಂದ್ರೆ ಬೇಸಿಕತಿ. ಬರ್ತೀವಿ ತಗೋರಿ, ಆ, ಎಲ್ಲ ಮುಂದೆ ನಿಂತು ಮಾಡ್ತೀವಂತ. ನೀವು ಯಾಕೆ ಹೇಳೋದು ಬೇಕು? ನಮ್ಮ ಮನೆ ಹುಡುಗಿ ಲಗ್ನ ನಾನು ಮಾಡ್ಲಾರ್ದು ಇನ್ನೊಬ್ರು ಮಾಡ್ತಾರನ. ಬರ್ತೀವಿ ತಗೋರಿ. ಹ್ಞೂ, ನಾನು ಏನೋ ಮಾಡ್ಬೇಕಂದೆ, ಧೂಮ್ಧಾಮಾಗಿ ಲಗ್ನ ಮಾಡ್ಬೇಕಂದೆ, ಇದು ಹಿಂಗತಿ ಆತ್ ನೋಡ್ರಿ. ಹಾಂ, ಅದಕ್ಕೆ ಬ್ಯಾಡ, ಆ ಹುಡುಗನು ಯಾಕ ಬ್ಯಾಡ್ರಿ, ನನಗೆ ಲಗ್ನ ಮಾಡ್ಕೊಡ್ರಿ, ಊಟದ ತ್ರಾಸ ಆಕತಿ, ಹಂಗೆ ಹಿಂಗೆ ಭಾಳ ಅನ್ನಕತ್ತಾನ. ಅವ್ರ ಮಾವನು ಕಿಜಿಬಿ ಅದಾನ, ಎಲ್ಲಿ ತಗಲ, ಹೌದಿಲ್ರಿ? ಹೌದಾ ತಂಗಿ, ಬೆಳಗ್ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳೋದು ಭಾಳ ಕಷ್ಟವ ಅದು ಈಗಿನ ಕಾಲದಾಗ. ನೀಲವ್ವ ನನ್ನ ಜವಾಬ್ದಾರಿ ಯಾರಿ? ಅದಕ್ಕೆ ಆಕಿನ ಒಂದು ಒಳ್ಳೆ ದಡ ಸೇರಿಸ್ಬೇಕನ್ನೋ ಆಸೆ. ಹ್ಞೂ, ಮುಂದೆ ಒಂದು ಸ್ವಲ್ಪ ದಿನ ಹೋಗಲಿ, ಧೂಮ್ಧಾಮಾಗಿ ಅವು ಈಗ ರಿಸೆಪ್ಷನ್ ಅದು ಮಾಡ್ತಾರಲ್ರಿ, ಹಂಗತಿ ಮಾಡಿದ್ರಾತು. ಫೋನ್ಯಾಗ ಹೇಳಿದ್ರೆ ಮುಗಿದು ಹೋಗಿತ್ತು ಬಿಡ, ಮಣಿ ಮಟ್ಟ ಬಂದು ಕರಿಯಾಕ.
ಹ್ಞೂ, ಇವ್ರು ಯಾಕೆ ಫೋನ್ ಹಚ್ಚಾರ? ಹಲೋ ಹಲೋ ಮಾವಾರಿ. ಹ್ಞೂ ಹೇಳಪ್ಪ, ಆರಾಮಿದ್ರಿ? ಮಾವಾರಿ, ಅದು ನಮ್ಮ ತಮ್ಮಗೆ ಆಕ್ಸಿಡೆಂಟ್ ಆಗೈತ್ರಿ, ಅದಕ್ಕೆ ನಿಂದ್ರಬೇಡ್ರಿ. ಅವ್ವ ಹೇಳಿದ್ಲು ನಿಮ್ಮ ಮಾವ ಫೋನ್ ಹಚ್ಚ ಅಂತ ಹೇಳಿ, ಅದಕ್ಕೆ ನಿಂದ್ರಬೇಡ್ರಿ, ಬಂದ್ಬಿಡ್ರಿ. ಏನು ಹೇಳಕತ್ತೀವೋ? ಮತ್ತೆ ಕುಡ್ದು ನಿಷೇಧಾಗ ಏನಾರ ಮಾತಾಡಕತ್ತೀಯನ? ಕುಡ್ದಿಯೇನ? ಇಲ್ರಿ ಮಾವರ, ಕರೇನ ಹೇಳಕತ್ತೀನಿ. ನಮ್ಮ ತಮ್ಮಗೆ ಭಾಳ ಸೀರಿಯಸ್ ಐತ್ರಿ, ನೀವು ನಿಂದ್ರಬೇಡ್ರಿ, ಬರ್ರಿ. ನಾವು ಹೊಂಟೀವ್ರಿ ಈಗ ರೇಣವನ್ನ ಕರ್ಕೊಂಡು. ಯಾವ ದವಾಖಾನೆ ಹಾಕ್ರಿಪ್ಪ? ಆಯ್ತು, ಬರ್ತೀನಿ ತಗೋ.
ಕಾಕ, ಯಾರಿಗೆ ಏನಂತ್ರಿ?
ನನ್ನ ಕೈ ಕಾಲ ಆಡವಲ್ವ. ರೇಣಾ ಅವ್ನ ಗಂಡಗ ಆಕ್ಸಿಡೆಂಟ್ ಆಗೈತಂತ, ಹಿರೇ ಹುಡುಗ ಫೋನ್ ಹಚ್ಚಿದ್ದ, ಭಾಳ ಸೀರಿಯಸ್ ಐತಂತ. ಅದಕ್ಕೆ ಮನೆಯವ್ರನ್ನ ಕರ್ಕೊಂಬರ್ರಿ ಅಂತ ಹೇಳಿ ಹಂಗೆ ಫೋನ್ ಇಟ್ಟ ಬಿಟ್ಟ. ಅದು ಏನು ಎತ್ತ ಕೇಳ್ಬೇಕಂದ್ರೂ ಅವ ಇಟ್ಟ ಬಿಟ್ಟ. ಅವರು ಈಗ ದವಾಖಾನಿಗೆ ಹೊಂಟಾರಂತ.
ಪಾಪ, ಈಗ ನಮ್ಮ ರೇಣುಂದು ಜೀವನ ಸರಿಯಾಗಕತ್ತಿತ್ತು. ಯಾಕಪ್ಪ ದೇವ್ರಿ, ಅವಳ ಜೀವನದಾಗ ಪದೇ ಪದೇ ಪೆಟ್ಟು ಕೊಡಾಕತ್ತಿ.
ಈಗ ಅವ್ರು ಹೋಗಿ ಏನಂತ ಹೇಳಿ ನಾನು? ಆ ನಿಮ್ಮ ಚಿಗವ್ ಹೇಳಿದ್ರೆ ನಾ ಎದಿನ ಹೊಡ್ಕೊಂತಾಳೆ, ಹೆಂಗೆ ಹೇಳಿ?
ಕಾಕ ಸೀರಿಯಸ್ ಆಗೈತೆ ಅಂತ ಹೇಳ್ಬೇಡ್ರಿ, ಸುಮ್ಮನೆ ಆಕ್ಸಿಡೆಂಟ್ ಆಗೈತಿ ಬಾ ಅಂತ ಫೋನ್ ಹಚ್ಚಿದ್ರ ಅಂತ ಅಷ್ಟೇ ಹೇಳ್ರಿ.
ಹ್ಮ್, ಏ ಸರೋಜಿ, ಆ, ಅದು ಮತ್ತು ರೇಣಾ ಅವ್ನ ಗಂಡಗ ಆಕ್ಸಿಡೆಂಟ್ ಆಗೈತಂತ, ಬರ್ರಿ ಅಂತ ಫೋನ್ ಹಚ್ಚಿದ್ರು.
ರೀ ಏನ್ ಹೇಳಕತ್ತೀರಿ ನೀವು? ಚಿಗೋ ಸಮಾಧಾನ ಮಾಡ್ಕೊ. ಅಯ್ಯಯ್ಯವ್ವ, ನನ್ನ ಮಗಳು ಬಾಳೆನ. ಅಯ್ಯೋ ಶಿವನ, ಏನಾಗೈತೆ ಅಂತ ಯಪ್ಪ ಅವಂಗ? ಕುಡಿದ್ ಗಾಡಿ ಪಾಡಿ ಓಡ್ಸಾಕತ್ತಿದ್ನೆ, ಏನ ಏನಾಗೈತೆ ಅಂತ? ಸಮಾಧಾನ ಮಾಡ್ಕೊರ್ಬೆ, ಸುಮ್ ಸುಮ್ಮನೆ ಆಡಕತ್ತಿಲ್ಲ, ಏನಿಲ್ಲ. ಹಂಗ ಆಕ್ಸಿಡೆಂಟ್ ಆಗೈತೆ ಅಂತ ಅಟ್ಟ, ಏನೂ ಆಗಿಲ್ಲ. ಆ ಅಳಕ್ ಚಾಲೂ ಮಾಡಿದ್ರೇನು? ಅಯ್ಯೋ ದೇವ್ರ, ಏನ್ ಬಂತ ದೇವ್ರ, ಇಟ್ಟು ದಿನ ಆಕಿ ಜೀವನದಾಗ ಏನೇನೋ ಘಟನೆ ಆತ. ಈಗ ಅತ್ತಿ ಸೊಸಿ ಒಂದಾದ್ರು ಇನ್ನೇನವ ನನ್ನ ಮಗಳು ಬಾಳೆ ಆ ಮೆಟ್ಟಿ ಹತ್ತತ್ತೆ ಅನ್ನೋ ಹೊತ್ತಿಗೆ ಇದೇನಪ್ಪ ಬರ ಬರಸಿಡಲು ಬರ್ರಿ ಹಂಗ ಮಾಡಿಬಿಟ್ಟಿಟ್ಟಲ್ಲಪ್ಪ ದೇವ್ರ. ಏನವ ನಿನ್ನ ಪರಿಸ್ಥಿತಿ ಏನಾತ?
ಏ ಆಮ್, ಏನೂ ಆಗಿಲ್ಲ, ಆಮ್, ಅಂತ ಏನು ಸೀರಿಯಸ್ ಏನಿಲ್ಲ ಅಂತ. ಮ್, ಏ, ಅದು ಆಕ್ಸಿಡೆಂಟ್ ಅಷ್ಟೇ ಆಗೈತೆ ಅಂತ ಯಾರ, ಏನು ಸೀರಿಯಸ್ ಏನಿಲ್ಲ, ಹಾಡಾಡ್ಕೊಂಡು ಅಳು ಅಂತದ್ದು ಏನಾಗಿಲ್ಲ. ತಯಾರಾಗಿ ಹೋಗುನು, ಕೆಳಗೆ ಹೋಗಿ ಆ, ಗಾಡಿ ಮಾಡಿ ಬರ್ತೀನಿ. ಹಾಂ, ಗಾಡಿ ತೊಗೊಂಡು ಹೋಗ್ಬಿಡುನಂತ.
ಅಯ್ಯೋ ದೇವ್ರ, ಏನು ಬಂತಯ್ಯವ್ವ, ಎಲ್ಲಾನು ನಮ್ಗ ತಂದು ಒದಗಿಸಿದ್ನ ದೇವ್ರ ಕಷ್ಟನ. ಆಕರ ಸಮಾಧಾನ ಮಾಡ್ಕೊಳ್ರಿ. ಇನ್ನೆಲ್ಲಿಂದ ಸಮಾಧಾನ ಯವ್ವ? ಅದ್ರ ಬಾಳೆ ಮೊದ್ಲೇಕ ಮೂರ ಬಟ್ಟಿ ಇತ್ತು, ಈಗ ಅದ್ರ ಗಂಡಗ ಏನ್ ಕಿನಾರ ಆತಂದ್ರ ನಮ್ರ ಏನೋ ಅವನ ಪರಿಸ್ಥಿತಿ ಏನ ಯವ್ವ, ನೆನಸ್ಕೊಂಡ್ರ ಎದಿ ಕಲ್ಲು ಬಡ್ದಂಗ ಆಗತ್ರಿ ನನಗ. ಏ ನೀ ಏನ್ ಚಂದ ಇರ್ತೀವಿ, ಏನಾಗಿಲ್ಲಂತೆ ನಿಲ್ ಕಾಕ, ಚಲೋ ಮಾಡಿದೆ ನೀನು, ಏನಾಗಿಲ್ಲ, ಸುಮ್ಮನೆ ಇರ್ರಿ, ಸುಮ್ಮನೆ ಆಕ್ಸಿಡೆಂಟ್ ಆಟ ಆಗೈತಿ. ಈ ನೀ ಏನ? ಇಲ್ಲ ಯವ್ವ, ನಿನ್ನೆ ರಾತ್ರಿ ಕೆಟ್ಟ ಕೆಟ್ಟ ಕನಸು ಬಿದ್ದು ಬಲ್ಗನ್ನು ಹೊಡ್ಕೊಳಕತ್ತಿತ್ತು ಮುಂಜಾನೆ ಎದ್ದು. ನನಗೇನ ಆಕತ್ತೆ ಅಂತೇಳಿ ಅನ್ಕೊಂಡಿದ್ನಲ್ಲೇ ಯವ್ವ, ಕಡಿಕು ಇಂಥ ಕೆಟ್ಟ ಸುದ್ದಿ ಕೇಳೋದಾತಲ್ಲೇ ಯವ್ವ. ಸರೋಜಿ ಸಮಾಧಾನ ಮಾಡ್ಕೊ, ಏನೂ ಆಗಿರಂಗಿಲ್ಲ. ಕರೆ ಅಂದ್ರಪ್ಪ, ಯಾಕಪ್ಪ ದೇವ್ರ ನಮ್ಮ ಮನೆಗೆ ಇಂಥವೆಲ್ಲ ಕಷ್ಟ ತರ್ತಿ? ಒಂದಿಟ್ಟು ತಣ್ಣಗದೀವಿ ಅನ್ನೋರೊಳಗ ಏನಾರ ಬಂದು ಹೊಕ್ಕೊಂಡ ಬಿಟ್ಟಿರ್ತೈತೆ ಯವ್ವ ನಮ್ಮ ಮನ್ಯಾಗ.
ಆಂಟಿ, ನಿಮ್ಮ ಮಗ ಎಲ್ಲಿದ್ದಾನೆ? ಅವ್ನು ಡ್ಯೂಟಿ ಕಳ್ಸೀನಿ. ಅವ್ನ ಯಾಕೆ ಮನೆಗೆ ಇಟ್ಕೊಲಿ? ಡ್ಯೂಟಿ ಕಳ್ಸಿನ, ನಾವು ಡ್ಯೂಟಿಗೆ ಹೋಗ್ಯಾನ. ಎಲ್ಲರೂ ಬಾಯಿ ಬಂದಂಗ ಮಾತಾಡಕತ್ತಾರ ಆಂಟಿ. ಹ್ಞೂ ನನ್ನ ಕೇಳಿದ್ರು ಒಂದಿಷ್ಟು ಮಂದಿ, ಏನು ಹಿಂಗಂತಲ್ಲ ಹಿಂಗಂತಲ್ಲ ಅಂತೆ. ನನಗೇನು ಗೊತ್ತಿಲ್ಲವ ಅಂತ ಹೇಳಿದೆ ನಾನು. ಜನದ ಬಾಯಿ ದನದ ಬಾಯಿ ಮುಚ್ಚಕ್ಕಾಗತ್ತಂತ ತಂಗಿ, ಯಾಕೆ ಕೇಳಿದ್ರೆ ಕೇಳಲ್ರ ಬಿಡು. ಯಾರ ಜೀವನದಾಗೂ ಇದು ತಪ್ಪು ನಡೆಯಂಗೇ ಇಲ್ಲನ. ಹ್ಮ್ ಎಲ್ಲಾರು ತಿಳುವಳಿಕೆ ಇಲ್ಲಾರ್ದಾಗ ಒಮ್ಮೊಮ್ಮೆ ತಪ್ಪು ಮಾಡುದವ. ನಾವು ಹಿರಿಯರಾದಾರು ತಿದ್ದಿ ಬುದ್ಧಿ ಹೇಳಿ ಮತ್ತೆ ಅವನ ಸರಿ ದಾರಿಗೆ ತರ್ಬೇಕು. ನಿಮಗೆ ತಿಳುವಳಿಕೆ ಭಾಳ ಐತೆ ಆಂಟಿ. ಮತ್ತೆ ಅದೇನು ರಿಪೋರ್ಟ್ ಬಂತಾ? ಕೊಟ್ಟು ಕಳ್ಸಿವಿ, ಅದು ಏನಂತ ಹೇಳಿ ಇನ್ನೂ ಸುದ್ದಿಲ್ವಾ, ಏನಾಗತ್ತ ನೋಡ್ಬೇಕು. ಅವ್ರ ಅಣ್ಣ ಮಾತ್ರ ಆಕಿನ ಮನಿ ಒಳಗೆ ಸೇರಿಸ್ಕೋಬೇಡ್ರಿ ಅಂತೇಳಿ ಬೇದಾಡಕತ್ತಿದ್ದ ಆಂಟಿ. ಶೈರಾಬಾನು, ನನಗೂ ಆ ಹುಡುಗಿ ಬಾಳೆ ಹಾಳು ಮಾಡಕ್ಕೆ ಇಷ್ಟ ಇಲ್ಲ, ಅವ್ರ ಮನೆತನನ್ನ ಮರ್ಯಾದೆ ತೆಗಿಯಾಕ ನನಗೂ ಇಷ್ಟ ಇಲ್ವಾ. ಆಕೆ ಸೊನ್ನೆ ಸೂಕ್ಷ್ಮಿಯಿಂದ ಹೇಳಿ ಬಂದಿದ್ದೆ, ಆಕಿನ ಕೇಳಿಲ್ಲ. ನಾ ಏನು ಮಾಡ್ಲಿವ? ಈಗೂ ಆಕಿ ಜೀವನ ಹಾಳಾಗಕ್ಕೆ ಬಿಡಂಗಿಲ್ಲ. ಇದ್ರಾಗ ನನ್ನ ಮಗನ ತಪ್ಪೈತೆ ಅಂದ್ರೆ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನನ್ನ ಮಗನ ತಪ್ಪಿಲ್ಲ ಅಂತ ಗೊತ್ತಾತಂದ್ರ ಆಕೆ ಜೀವನ ಹೆಂಗೆ ಸರಿ ಮಾಡ್ಬೇಕು ಅನ್ನೋದು ಗೊತ್ತೈತಿ ನಂಗೆ. ಆಂಟಿ, ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು ಮತ್ತ ಆಕಿ ಜೀವನದ ಬಗ್ಗೆ ಯೋಚನೆ ಮಾಡ್ತೀರಲ್ರಿ? ಹೌದ್ರಿ ಅತ್ತಿ, ಆಕಿ ಏನಾರ ಯಾಕೆ ಹಾಳಾಗಿ ಹೋಗೋಲ್ಲಕ್ಕ? ನಮ್ಗೆ ಯಾಕೆ ಬೇಕ್ರಿ? ಅವ್ರು ಹೋಗಿಲ್ಲ ಚಿಂತೆ ನಮ್ಗೆ ಯಾಕೆ ಬೇಕು ತಗೋರಿ. ಅವ್ರ ಒಂದ ತಪ್ಪು, ಮೊದ್ಲಕ ಎರಡು ಮಕ್ಕಳನ್ನ ಹದಬಸ್ನಾಗಿಟ್ಟು ಬೆಳೆಸಿಲ್ಲಕಿ. ಅವ್ರ ದಾರಿ ಅವ್ರಿಗೆ ಅಂತೇಳಿ ಬಿಟ್ಬಿಟ್ಟಾಳ. ಅವು ತಮ್ಮ ತಮ್ಮ ದಾರಿಯಾಗ ತಾವು ಅಡ್ಡಾಡ್ಬಿಟ್ಟಾರ ಅವ್ರು. ಈಕಿ ತಾಯಿ ಅದಕ್ಕಿ ಮನ್ಯಾಗ ಬಿಗು ಬಂದಸ್ತ ಇದ್ಲಂದ್ರ ಅವ್ರ ಯಾಕೆ ಹಂಗತಿ ಇರ್ತಿದ್ರು? ಆ ಹುಡುಗ ನೋಡಿದ್ರ ಹಂಗ, ಈಗ ನೋಡಿದ್ರ ಹಿಂಗ. ಈಕಿ ತನ್ನ ದಾರಿ ಹಿಡಿದು ಬಿಟ್ಟಾಳ. ವಯಸ್ಸಿಗೆ ಬಂದ ಮಗಳನ್ನ ಹಂಗತಿ ಇಟ್ಕೋಬಾರ್ದು ಅಂತೇಳಿ ಮಗಗ ಬುದ್ಧಿ ಹೇಳಿದ್ರ ಇವತ್ತಿನ ದಿನ ಈಕಿ ಲೀಲಾ ಹಿಂಗತಿ ಹಾಕಿದ್ದೀನಿ ಇಲ್ಲ. ವಯಸ್ಸಿಗೆ ಬಂದ ಹೆಣ್ಣು ಹ್ಮ್ ಏಟ್ ದಿನ ಅಂತೆ ಸುಮ್ಮನೆ ಇರ್ತಾಳ ಆಕಿ. ಮತ್ತ ಅದಕ್ಕೆ ಆಕಿ ಹಾದಿ ತಪ್ಪ್ಯಾಳ, ಆಕಿ ವಯಸ್ಸಿನ ತಪ್ಪು. ಆದ್ರ ಅವ್ರ ಒಂದು ತಪ್ಪೈತಿ ಇದ್ರಾಗ. ಹ್ಮ್ ಬರೋಬ್ಬರಿ ವಯಸ್ಸಿನ ಲಗ್ನ ಮಾಡಿದ್ರೆ ಹಿಂಗೆ ಯಾಕೆ ಆಕಿತ್ತು? ನಿಮ್ಮ ಥರ ಯೋಚನೆ ಮಾಡೋರು ಭಾಳ ಕಡಿಮೆ ರೀ ಆಂಟಿ. ಅಲ್ಲ, ನಿಮ್ಗೆ ಇಷ್ಟೆಲ್ಲ ಮಾತಾಡ್ಯಾರ, ಆದರೂ ಅವ್ರ ಬಗ್ಗೆನೂ ಯೋಚನೆ ಮಾಡ್ತಿರಲ್ರಿ ಆಂಟಿ ನೀವು. ನೋಡುವ, ಹಳ್ಳಿಗಾಡ್ನ್ಯಾಗ ಬೆಳೆದಾರ ನಾವು. ಹ್ಮ್ ನಮಗೂ ಕಷ್ಟ ಯಾವ್ದು ಸುಖ ಯಾವ್ದು ಅಂತ ಎಲ್ಲ ಗೊತ್ತೈತಿ. ನಮ್ಮ ಊರಾಗ ನಾನು ಹಿರಿತನ ಕರೆದಿರ್ತಾರ. ಹ್ಮ್ ನಾವು ಅವ್ರಿಗೊಂದು ಸುಳ್ಳು ಹೇಳಿ, ಇವ್ರಿಗೊಂದು ಸುಳ್ಳು ಹೇಳಿ, ಅವ್ರಿಗೊಂದು ಸ್ವಾಟ್ ಹೇಳಿ, ಆ ಇನ್ನೊಬ್ಬನ ಬಾಳೆ ಹರಿಸಿ ಬರಬಾರ್ದು ಹೊರತಾಗಿ ಬಾಳೆ ಕುಡಿಸಿ ಬರ್ಬೇಕು. ಸುಳ್ಳು ಹೇಳಿದ್ರು ಒಂದು ಬಾಳೆ ಆ ಸರಿ ಮಾಡಿ ಬರ್ಬೇಕು. ಅದು ಬಿಟ್ಟು ಹರಿಸುವಂತ ಬುದ್ಧಿ ನಮಗಿಲ್ಲ. ಎಲ್ರಿಗೂ ಶರಣ್ರಿ. ಒಂದು ಕಾಮೆಂಟ್ ಬಂದಿತ್ತು, ಲೀಲಾ ಅವ್ರನ್ನ ಮೊದ್ಲೇಕ ಚಲೋ ಅಂತ ತೋರಿಸಿದ್ರಿ, ಈಗ ಅವರು ಸರಿ ಇಲ್ಲ ಅಂತ ತೋರ್ಸಕತ್ತೀರಿ, ಹೆಂಗ್ರಿ ಇದು, ಏನಂತ ಅರ್ಥ ಆಗವಲ್ದು ಕತಿ ಇದು ಅಂತೇಳಿ ಅಂತಂದ್ರಿ. ನೋಡ್ರಿ, ನಾನು ಒಬ್ಬ ಅಂದ್ರೆ ನಿಜ ಜೀವನದೊಳಗೆ ಮನುಷ್ಯ ಹೆಂಗಿರ್ತಾನ ಅಂಥೇಳಿ ನಾನು ತೋರ್ಸಕ್ಕೆ ಪ್ರಯತ್ನ ಮಾಡಿರ್ತೀನಿ ರೀ. ಕೆಲವೊಂದು ಅದನ್ನ ಹೇಳೇನ್ರಿ ನಿಮಗೆ. ನೈಜವಾಗಿ ನಡೆಯೋ ಘಟನೆಗಳನ್ನು ಈ ಕತೆ ಒಳಗೆ ಹಾಕೊಂಡು ಹೋಗ್ತಿರ್ತೀನಿ ಅಂತೇಳಿ ನಿಮ್ಗೆ ಹೇಳೀನಿ. ಈ ಥರ ಬ್ಯಾಡ್ರಿ, ನಮಗೆ ಕಾಲ್ಪನಿಕವಾದ ಕತೆಗಳು ಬೇಕು ಅಂತೇಳಿ ಅಂದ್ರೆ ಅಂದ್ರೆ ಕಾಮೆಂಟ್ ಮಾಡ್ರಿ, ಆ ಥರ ಕತೆನ ಹಾಕಿನಿ. ಇವತ್ತು ಮುಂಜಾನೆ ವಿಡಿಯೋದಾಗ ನಾನು ಅದು ಆರ್ ಸಿ ಬಿ ಒಳಗೆ ಹನ್ನೊಂದು ಮಂದಿ ಪ್ರಾಣ ಕಳ್ಕೊಂಡ್ರು ಅಂತೇಳಿ ನಾನು ಆ ವಿಡಿಯೋದಾಗ ಹೇಳಿದ್ದೆ. ಅಲ್ಲಿ ನಾನು ಎಲ್ಲಿ ಮೆನ್ಷನ್ ಮಾಡಿಲ್ರಿ ವಿರಾಟ್ ಕೊಹ್ಲಿ ಇದು ತಪ್ಪು, ಅವ್ರ ತಪ್ಪು ಅಂತೇಳಿ. ನೋಡ್ರಿ, ನಮ್ಮ ಜೀವಕ್ಕೆ ನಾವ ಹೊಣೆ, ನಾವು ಬದುಕಿದ್ರ ಅಂಥವ್ರನ್ನ ನೋಡಬಹುದು ಅಂತ ಹೇಳೀನ್ರಿ ನಾನು. ಗಲಾಟೆ ಆಗ್ತಿರ್ಬೇಕಾದ್ರೆ ನಾವು ಯಾಕೆ ಅಲ್ಲಿ ಹೋಗಿ ನಮ್ಮ ಜೀವ ಕಳ್ಕೋಬೇಕು ಅಂತೇಳಿ ನಾನು ಈ ಮಾತಂದೇನ್ರಿ. ಅಲ್ಲಿ ಯಾರ್ದೋ ತಪ್ಪು ಸರಿ ಅಂತ ನಾನು ಯಾವುದೂ ಹೇಳಿಲ್ಲ.